ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ irregular periods ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಕಾರಣಗಳು ಹಾಗೂ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿಯನ್ನು ಹೇಗೆ ಬದಲಾಯಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ irregular periods ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಸೊ irregular periods ಅಂದರೆ ಒಂದು ಹುಡುಗಿ 10ರಿಂದ 12 ವರ್ಷಕ್ಕೆ ಬಂದಾಗ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕ ಮೇ ಬಿ 40ರಿಂದ 45 ವರ್ಷದೊಳಗಡೆ ಈ ಮುಟ್ಟನ್ನೋದು ನಿಲ್ಲಬಹುದು. ಇದು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರುತ್ತೆ. ಸೊ ಕೆಲವರಿಗೆ 40 ವರ್ಷಕ್ಕೆ ನಿಲ್ಲಬಹುದು, ಕೆಲವರಿಗೆ 45 ವರ್ಷ, 48 ವರ್ಷ ಈ ರೀತಿ ಇರುತ್ತೆ. ಇದನ್ನು ನಾವು ಮೆನೋಪಾಸ್ ಸ್ಟೇಜ್ ಅಂತಲೂ ಕರಿತೀವಿ. ಸೊ ಈ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕ ತಿಂಗಳ ತಿಂಗಳ ಆಗ್ತಾ ಇರಬೇಕು. ಈ ತಿಂಗಳ ತಿಂಗಳದ್ರಲ್ಲಿ 28 ಡೇಸ್ ನಾವು ಕರೆಕ್ಟಾಗಿ ನಾರ್ಮಲ್ ಸೈಕಲ್ 28 ಡೇಸ್ಗೆ ಬರುವ ಪೀರಿಯಡ್ಸ್ನ ನಾರ್ಮಲ್ ಅಂತ ಕರಿತೀವಿ. 28 ಡೇಸ್ ಇಲ್ಲ 30 ಡೇಸ್ ಆದರೂ ಆಗ್ಬೋದು. ಕೆಲವರಲ್ಲಿ 2ರಿಂದ 3 ತಿಂಗಳು ಮುಟ್ಟಾಗೋದಿಲ್ಲ, ಅಂಥವರು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ಹೊಸದಾಗಿ ಮದುವೆ ಆಗಿರೋರು ಇಲ್ಲ ಮಕ್ಕಳು ಬೇಕನ್ನೋರು ಸಹ 2-3 ತಿಂಗಳು ಪೀರಿಯಡ್ಸ್ ಆಗಲ್ಲ. ಸೊ ಆ ಥರ ಅವರು ತಿಂಗಳ ಆದಮೇಲೆ 10-15 ದಿನ ಬಿಟ್ಟು ಟೆಸ್ಟ್ ಮಾಡ್ಕೋಬೇಕು. ಸಪೋಸ್ ಇದು ಪಾಸಿಟಿವ್ ಬಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ ಅರ್ಥ, ಅವರು ಗರ್ಭಧಾರಣೆ ಧರಿಸಿದ್ದಾರೆ ಅಂತ. ಸೊ 2ರಿಂದ 3 ತಿಂಗಳು ಸಹ ಮುಟ್ಟ ಆಗಿಲ್ಲ ಅಂತ ಅಂದರೆ ಸೊ ಅಲ್ಲಿ ಏನೋ ಲೋಪ ಇದ್ದಂಗೆ, ಇಲ್ಲ ಎಗ್ ರಿಲೀಸ್ ಆಗಿರಲ್ಲ, ಹಾರ್ಮೋನ್ ಸರಿಯಾಗಿ ಉತ್ಪತ್ತಿ ಆಗಿರಲ್ಲ, ಫಾಲಿಕಲ್ಸ್ ಬರಲ್ಲ, ಇದರಿಂದ ಈ ಸಮಸ್ಯೆ ಬರ್ತದೆ. ಇರ್ರೆಗ್ಯುಲರ್ ಪೀರಿಯಡ್ಸ್ಗೆ ಕಾರಣಗಳೇನು ಅಂತ ತಿಳಿದರೆ, ಮೊದಲಿಗೆ ಒಬೆಸಿಟಿ. ಒಬೆಸಿಟಿ ಅಂದರೆ ತೂಕ ಹೆಚ್ಚಾಗಿರೋದು. ನಾವು ಐಡಿಯಲ್ ವೆಯ್ಟ್ಗಿಂತ ತೂಕ ಹೆಚ್ಚಾಗಿದ್ದಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ನಾವು ದಪ್ಪ ಆದಾಗ ತೂಕ ಹೆಚ್ಚಾಗಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಫಾಲಿಕಲ್ಸ್ ಪ್ರೊಡ್ಯೂಸ್ ಆಗಲ್ಲ. ಸೊ ಇದು ಬೇರೆ ಆರ್ಗನ್ಸ್ ಮೇಲೆ ಸಹ ಪ್ರಭಾವ ಬೀಳಿ irregular periods ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಅಂಡರ್ ವೆಯ್ಟ್. ಸೊ ನಾವು ಓವರ್ ವೆಯ್ಟ್ ಇದ್ರೂ ಪ್ರಾಬ್ಲಮ್, ಅಂಡರ್ ವೆಯ್ಟ್ ಇದ್ರೂ ಪ್ರಾಬ್ಲಮ್. ಅಂಡರ್ ವೆಯ್ಟ್ ಅಂದರೆ ಕೆಲವ್ರು ನೋಡಿದ್ರೆ ತುಂಬ ಸಣ್ಣಗಿರ್ತಾರೆ, ಬಟ್ ಅವರಲ್ಲಿ ಸಹ 2ರಿಂದ 3 ತಿಂಗಳು ಅವರು ಕೂಡ ಮುಟ್ಟಾಗೋದಿಲ್ಲ. ಸೊ ನಾವು ವೆಯ್ಟ್ ಐಡಿಯಲ್ ವೆಯ್ಟ್ಗಿಂತ ಕಮ್ಮಿ ಇರೋವಂಥವ್ರಿಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರುತ್ತೆ. ಸೊ ಇದರಿಂದ ಹಾರ್ಮೋನ್ಸ್ ಅನ್ನೋದು ಪ್ರೊಡ್ಯೂಸ್ ಆಗಲ್ಲ. ಹಾರ್ಮೋನ್ಸ್ ಯಾವಾಗ ಪ್ರೊಡ್ಯೂಸ್ ಆಗಲ್ಲೋ ಆವಾಗ ಪೀರಿಯಡ್ ಸಹ ರೆಗ್ಯುಲರ್ ಆಗಿ ಬರಲ್ಲ. ನೆಕ್ಸ್ಟ್ ಬಂದು ಹೈಪೋಥೈರಾಯ್ಡಿಸಮ್. ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಅನ್ನೋ ಗ್ರಂಥಿ, ಒಂದು ಗ್ಲ್ಯಾಂಡ್, ಇದು ಮೆಟಬಾಲಿಕ್ ಪ್ರೊಸೆಸ್ನ ಕಂಟ್ರೋಲ್ ಮಾಡುತ್ತೆ. ಈ ಥೈರಾಯ್ಡ್ ಲೋಪದಿಂದ ಕೂಡ ಹಾರ್ಮೋನ್ಸ್ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ದಿರಾ ಪೀರಿಯಡ್ ಸರಿಯಾಗಿ ಆಗಲ್ಲ. ನೆಕ್ಸ್ಟ್ ಬಂದು ಓವರೀಸ್ನಲ್ಲಿ ವಾಟರ್ ಬಬಲ್ಸ್ ಇರುತ್ತೆ. ಓವರೀಸ್ನಲ್ಲಿ ವಾಟರ್ ಬಬಲ್ಸ್ ಇದ್ದಾಗ ಫಾಲಿಕಲ್ಸ್ ಹೆಲ್ತಿಯಾಗಿ ಪ್ರೊಡ್ಯೂಸ್ ಆಗಲ್ಲ. ಆಗ ಎಗ್ ಸಹ ಮೆಚೂರ್ ಆಗೋದು ಕರೆಕ್ಟಾಗಿ ನಡೆಯಲ್ಲ. ಹಾರ್ಮೋನ್ಸ್ ಕೂಡ ನಮಗೆ ಫ್ಲಕ್ಚುಯೇಷನ್ ಆಗುತ್ತೆ. ನೆಕ್ಸ್ಟ್ ಬಂದು ಅದರ್ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್. ಕೆಲವು ಮಹಿಳೆಯರಲ್ಲಿ ಮೇಲ್ ಆಂಡ್ರೋಜನ್ ಹಾರ್ಮೋನ್ ಅನ್ನೋದು ತುಂಬ ಜಾಸ್ತಿ ರಿಲೀಸ್ ಆಗ್ತಾ ಇರುತ್ತೆ. ಸೊ ಇದರಿಂದ ಫಾಲಿಕಲ್ ಎಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ಬಂದು ಫಿಸಿಕಲ್ ಆ್ಯಕ್ಟಿವಿಟಿ. ಸೊ ನಾವಿವಾಗ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ಯಾರೂ ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದಕ್ಕೆ ಹೋಗಲ್ಲ. ಇದರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಓವರೀಸ್ಗಾಗಲಿ ನಮ್ಮ ಗರ್ಭಕ್ಕಾಗಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ನೀಟಾಗಿ ಸಪ್ಲೈ ಆಗ್ತಾ ಇರಲ್ಲ. ಸೊ ಅದರಿಂದನೂ ಟೈಮ್ ಟು ಟೈಮ್ ಪೀರಿಯಡ್ಸ್ ಕರೆಕ್ಟಾಗಿ ಆಗಿರಲ್ಲ. ನೆಕ್ಸ್ಟ್ ಬಂದು ಸ್ಟ್ರೆಸ್. ಸ್ಟ್ರೆಸ್ ಹಾರ್ಮೋನ್ಸ್ ಏನಿದೆ, ಕಾರ್ಟಿಸಾಲ್ ಹಾರ್ಮೋನ್ ಅನ್ನೋದು ಕರೆಕ್ಟಾಗಿ ರಿಲೀಸ್ ಆಗಲ್ಲ, ಓವರೀಸ್ ಮೇಲೆ ಪ್ರಭಾವ ಬೀಳುತ್ತೆ. ಅದಕ್ಕೆ ಫಾಲಿಕಲ್ಸ್ ಆಗಲಿ ಈಸ್ಟ್ರೋಜನ್ ಆಗಲಿ ಸರಿಯಾಗಿ ಬಿಡುಗಡೆ ಆಗಲ್ಲ. ನೆಕ್ಸ್ಟ್ ಬಂದು ಸ್ಟ್ರಕ್ಚರಲ್ ಪ್ರಾಬ್ಲಮ್. ಕೆಲವು ಮಹಿಳೆಯರಿಗೆ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಇರುತ್ತೆ, ಲೈಕ್ ಟ್ಯೂಬ್ಸ್ ಸರಿಯಾಗಿ ಇಲ್ದಿರ ಇರೋದು, ಓವರೀಸ್ ಸರಿಯಾಗಿ ಇಲ್ದಿರ ಇರೋದು. ಈ ಸ್ಟ್ರಕ್ಚರಲ್ ಪ್ರಾಬ್ಲಮ್ನಿಂದನೂ ಪೀರಿಯಡ್ಸ್ ಲೇಟಾಗಿ ಆಗ್ಬೋದು. ನೆಕ್ಸ್ಟ್ ಬಂದು ಮೆಡಿಸಿನ್ಸ್ ಆರ್ ಔಷಧಿಗಳು. ಈ ಮೆಡಿಸಿನ್ಸ್ ಅಂತೇಳಿದ್ರೆ ಕೆಲವರು ಮಹಿಳೆಯರು ಏನಪ್ಪ ಮಾಡ್ತಾರೆ ಅಂದರೆ, ಮದುವೆ ಆಗಿದ ತಕ್ಷಣ ಮಕ್ಕಳು ಬೇಡ ಅಂತೇಳ್ಬಿಟ್ಟು ಟ್ಯಾಬ್ಲೆಟ್ ತೊಗೊತಾರೆ. ಅಂಥವರಲ್ಲಿ ತುಂಬ ಸೈಡ್ ಎಫೆಕ್ಟ್ಸ್ ಕಾಣಿಸುತ್ತೆ. ಸೊ ಆ ಥರವರಲ್ಲಿ ಕೂಡ ಈ ಪ್ರಾಬ್ಲಮ್ ಕಾಮನ್ ಆಗಿರುತ್ತೆ. ಸೊ ಇದು ಹಳೆ ಕಾಲದಲ್ಲೆಲ್ಲನೂ ಇರ್ತಾ ಇರಲಿಲ್ಲ, ಈ ಪೀರಿಯಡ್ಸ್ ಪ್ರಾಬ್ಲಮ್ ಅನ್ನೋದಾಗಲಿ ಇರೆಗ್ಯುಲರ್ ಅನ್ನೋದಾಗಲಿ ಇರ್ತಾ ಇರಲಿಲ್ಲ. ಯಾಕಂದರೆ ಅವರು ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಮಾಡ್ತಾಯಿದ್ರು, ಹೊಲದಲ್ಲಿ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು, ಯಾವುದೇ ರೀತಿಯ ಸ್ಟ್ರೆಸ್ ಅನ್ನೋದು ಇರ್ತಾ ಇರಲಿಲ್ಲ, ಯಾವುದೇ ರೀತಿಯ ಔಷಧಿಗಳನ್ನು ತಗೊತಾ ಇರಲಿಲ್ಲ. ಸೊ ನಾವು ಇವಾಗ ನಮ್ಮ ದೈಹಿಕ ಚಟುವಟಿಕೆಗಳು ಯಾವಾಗ ಮಾಡ್ತೀವೋ ಆವಾಗ ಹಾರ್ಮೋನ್ಸ್ ಎಲ್ಲ ಕರೆಕ್ಟಾಗಿ ಬಿಡುಗಡೆಯಾಗಿ ಫಾಲಿಕಲ್ ಸ್ಟ್ರಕ್ಚರ್ ಎಲ್ಲ ಕರೆಕ್ಟಾಗಿದ್ದು ಟೈಮ್ ಟು ಟೈಮ್ 28 ಡೇಸ್ಗೆ ಏನು ಎಗ್ ರಿಲೀಸ್ ಆಗುತ್ತೋ ಆ ಪ್ರೋಸೆಸ್ ಕರೆಕ್ಟಾಗಿ ನಡೆಯೋದು. ಅದೇ ರೀತಿ ಮುಟ್ಟು ಸಹ ಕರೆಕ್ಟಾಗಿ ಬರೋದು. ಯಾಕೆ ಈ ಜನ್ರೇಷನಲ್ಲಿ ಇದು ತುಂಬ ಕಾಮನ್ ಆಗಿಬಿಟ್ಟಿದೆ ಅಂದರೆ, ನಾವು ತಗೊಳ್ಳೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಜಂಕ್ ಫುಡ್ ಆಗಿರ್ಬೋದು, ಫ್ಯಾಟ್ ಫುಡ್ಡು, ಪ್ರೋಟೀನ್ ಇಲ್ಲದೇ ಇರೋಂಥ ಫುಡ್ ತಗೊತಿದ್ದೀವಿ. ಮತ್ತು ಸ್ಟ್ರೆಸ್ ಲೆವೆಲ್ಲು ಅಷ್ಟೇ, ಇವಾಗ ಎಲ್ಲರೂ ಆಚೆ ಕಡೆ ಹೋಗಿ ಕೆಲಸ ಮಾಡ್ತೀವಿ ಆಫೀಸ್ಗಳಲ್ಲಿ, ಸೊ ಸ್ಟ್ರೆಸ್ ಇರುತ್ತೆ, ಆ ಸ್ಟ್ರೆಸ್ಸಿನೂ ಪ್ರಾಬ್ಲಮ್ ಅನ್ನೋದು ನಮಗೆ ಬರುತ್ತೆ. ನೆಕ್ಸ್ಟ್ ಬಂದು ಆಹಾರ ಪದ್ಧತಿಯನ್ನು ನಾವು ಹೇಗೆ ರೂಢಿಸಿಕೊಳ್ಳಬೇಕು ಈ ಪ್ರಾಬ್ಲಮನ್ನು ಕಂಟ್ರೋಲ್ ಮಾಡೋದಕ್ಕೆ ಅಂದರೆ, ಸೊ ನಾವು ನ್ಯಾಚುರಲ್ ಫುಡ್ ತಗೋಬೇಕು. ಬೆಳಗ್ಗೆ ಮತ್ತು ಸಂಜೆ ನಾವು ನ್ಯಾಚುರಲ್ ಫುಡ್ ತಗೋಬೇಕು. 70% ನ್ಯಾಚುರಲ್ ಫುಡ್ ತಿಂದಾಗ ಹಾರ್ಮೋನ್ಸ್ ಅನ್ನೋದು ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗುತ್ತೆ. ಫ್ರೂಟ್ಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಮೊಳಕೆ ಕಾಳುಗಳು ಇದು ತಿನ್ನೋದ್ರಿಂದ ನ್ಯೂಟ್ರಿಷನ್ ಜಾಸ್ತಿ ಆಗುತ್ತೆ. ಸೊ ಇಡ್ಲಿ ದೋಸೆ ಎಲ್ಲ ಬಿಟ್ಟು ಬಿಡಬೇಕು. ಸೊ ನಮಗೆ ಮೇಯ್ನ್ ರೀಸನ್ನು ತೂಕ ಹೆಚ್ಚಿರೋದ್ರಿಂದ ಅಲ್ವಾ. ಸೊ ನಾವು ತೂಕ ಕಮ್ಮಿ ಆಗಲು ಡಯಟ್ ಫಾಲೋ ಮಾಡಬೇಕು. ಆಟೋಮೆಟಿಕ್ಕಾಗಿ ವೆಯ್ಟ್ ಕಮ್ಮಿ ಆದಾಗ ಆಟೋಮೆಟಿಕ್ಕಾಗಿ ಪೀರಿಯಡ್ಸ್ ನಾರ್ಮಲ್ ಆಗುತ್ತೆ. ಸೊ ಮಧ್ಯಾಹ್ನ ಹೊತ್ತು ನಮ್ಗೆ ಯಾವುದು ಇಷ್ಟನೋ ಅದು ತಿನ್ಬೋದು. ರೋಟಿ ಜೊತೆ ತರಕಾರಿ ಪಲ್ಯಗಳು ತಿನ್ಬೋದು. 5 ಗಂಟೆಗೆ ಒಂದು ವೆಜಿಟೇಬಲ್ ಜ್ಯೂಸು, 6 ಗಂಟೆಗೆ ಡ್ರೈ ನಟ್ಸ್, ನೀರಲ್ಲಿ ನೆನೆಸಿರುವಂತಹ ಬಾದಾಮ್ ಪಿಸ್ತಾ ಆಗಿರ್ಬೋದು, ಇವೆಲ್ಲ ತಿಂದಾಗ ಪ್ರೋಟೀನ್ ಜಾಸ್ತಿ ಆಗುತ್ತೆ. ಮತ್ತು ನೈಟ್ ಸಹ ಅಷ್ಟೇ, ಡಿನ್ನರ್ ನಮಗೆ ನ್ಯಾಚುರಲ್ ಫುಡ್ಡು, ಏನು ಡಿನ್ನರ್ ತೊಗೊತೀವೋ ಅದು ನ್ಯಾಚುರಲ್ ಫುಡ್ ತೊಗೋಬೇಕು. ಟೈಮ್ ಸಿಕ್ಕಾಗ ಸ್ವಲ್ಪ ದೈಹಿಕ ಚಟುವಟಿಕೆ, ವಾಕಿಂಗ್ ಆಗಲಿ ಎಕ್ಸಸೈಸ್ ಆಗಲಿ, ಒಂದು 5ರಿಂದ 15 ನಿಮಿಷ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾ ಇರಬೇಕು. ಮತ್ತು 5 to 10 minutes ಯೋಗ ಕೂಡ ಮಾಡ್ಬೋದು. ಅಂದರೆ ನಮ್ಮ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇದೆ, ಆಫೀಸಲ್ಲೆಲ್ಲ ಟೆನ್ಷನ್ಸು ಇರುತ್ತೆ ಅಂದಾಗ, ಆಫೀಸಲ್ಲೇ ಅಂತಲ್ಲ ಮನೆಯಲ್ಲಿ ಕೆಲವ್ರಿಗೆ ಟೆನ್ಷನ್ಸ್ ಇರುತ್ತೆ. ಸೊ ಇವೆಲ್ಲ ಕಮ್ಮಿ ಆಗಬೇಕಂದ್ರೆ ಒಂದು 5 to 10 minutes ನಿಮಗೆ ಫ್ರೀ ಇದ್ದಾಗ ಯೋಗ ಮಾಡಿ, ಮೆಡಿಟೇಷನ್ ಮಾಡಿ. ಸೊ ಈ ಥರ ನ್ಯಾಚುರಲ್ಲಾಗಿ ಪೀರಿಯಡ್ಸ್ ಬರೋದಕ್ಕೆ ಟ್ರೈ ಮಾಡಿ. ಇಷ್ಟು ಮಾಡಿದ್ರೂ ನಮಗೆ ಕಂಟ್ರೋಲ್ ಆಗ್ತಾ ಇಲ್ಲ ಅನ್ನೋವಾಗ ನಾವು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ಇದರಿಂದ ನಾವು 10 to 15% ಈ ಡಯಟ್ನ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಕರೆಕ್ಟಾಗಿ ನಮಗೆ ಆಗುತ್ತೆ. Thank you friends.